ಇವತ್ತಿನ ದಿವಸ ಬೀದರ್ ಜಿಲ್ಲೆಯಲ್ಲಿ ಮಾದಿಗ ಸಮುದಾಯ ವತಿಯಿಂದ ಸಮಯ ಸಮಿತಿ ಕಮಿಟಿಯನ್ನು ರಚನೆ ಮಾಡಿಕೊಂಡು ಇದೇ ತಾರೀಕು, ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಕರ್ನಾಟಕ ಸರ್ಕಾರದ ಒಂದು ಮಂತ್ರಿಯಾದಂಥ ಮಾದಿಗ ಸಮುದಾಯ ಹಿರಿಯ ನಾಯಕರು ಆರ್ ಬಿ ತಿಮ್ಮಾಪುರ ಸಾಹೇಬರು ಆರ್ ಬಿ ತಿಮ್ಮಾಪುರ ಸಾಹೇಬರು ಇಪ್ಪತ್ತನೇ ತಾರೀಕು ಬೀದರ್ ನಗರದ ರಂಗಮಂದಿರದಲ್ಲಿ ಒಂದು ಮಾದಿಗ ಸಮುದಾಯ ವತಿಯಿಂದ ಒಂದು ಒಂದು ಸಮಾರಂಭ, ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಸಮಸ್ತ ನಮ್ಮ ಮಾದಿಗ ಜನತೆಗೆ ನಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂತೇಳಿ ನಾನು ಸಮಸ್ತ ಮಾದಿಗ ಸಮನ್ವಯ ಸಮಿತಿಯಿಂದ ನಾನು ಮನವಿ ಮಾಡ್ತೀನಿ. ನನ್ನ ಹೆಸರು ಅಭಿ ಕಾಳೆ ಅಂತ. ನಮಸ್ಕಾರ.
ಅಣ್ಣ ಅಣ್ಣ ಬರ್ರಿ ಬರ್ರಿ, ಈ ಕಡೆ ನಳದ, ಈ ಕಡೆ ಬರ್ರಿ ಅಣ್ಣ.
हमारे यहाँ कर्नाटक की सरकार के कैबिनेट मिनिस्टर सम्माननीय आर बी तिम्मापुर साहब बीस तारीख को जो बीदर में उनका आगमन हो रहा है, उस सिलसिले में आज हमने समाज के पूरे हमारे सम्मान्य नेताजन राजू जी कटाल जी और प्रहलाद जी उपलगांवकर, इनके नेतृत्व में हमारे पूरे जिले के नवयुवक यहाँ पर एक मीटिंग लिया गया है। उस मीटिंग में यह तय किया गया है कि बीस तारीख के दिन जो आर बी तिम्मापुर साहब मिनिस्टर है, उन्होंने जो बीदर में आ, उनका आगमन हो रहा है, उसमें बड़े पैमाने पर उनका स्वागत करना है और उनके जो भी सम्मान है पूरे तरीके से हम सम्मानित करके उनका ये बढ़ाएंगे बोल के मेरे
ಅವ್ರೆ, ನಿಮ್ದು ರೆಕಾರ್ಡ್ ಆಗ್ಲತ್ತಿಲ್ಲ.
आपका नाम नाम
हनुमंत सूर्यवंशी और
हमारे पास भी है हनुमान सर ಬರ್ರಿ ಆ ಕಡೆ ನಿಂದ್ರ.
ಹಳ ಹಳ थोडं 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 जरा म्हणलं सकाळ.
ಮಾದಿಗ ಸಮಾಜದ ಸಮನ್ವಯ ಸಮಿತಿ ವತಿಯಿಂದ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಆರ್ ಬಿ ತಿಮ್ಮಾಪುರವರು ಬೀದರ್ಗೆ ಇಪ್ಪತ್ತನೇ ತಾರೀಕು ಬರ್ತಾ ಇದ್ದಾರೆ. ಅವರಿಗೆ ಮಾದಿಗ ಸಮನ್ವಯ ಸಮಿತಿ ವತಿಯಿಂದ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ತಾಲೂಕಿನ ಸಮಾಜದ ಮುಖಂಡರು ಸೇರಿ ಅವರಿಗೆ ಅದ್ಧೂರಿಯಾಗಿ ಸನ್ಮಾನ ಮಾಡಲಾಗ್ತದೆ. ಅದೇ ರೀತಿ ಬೀದರ್ ಎಲ್ಲ ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಿಂದ ರಂಗಮಂದಿರದಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಸಮಾಜದ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಸುಮಾರು ಒಂದು ಎರಡು ಮೂರು ಸಾವಿರ ಐದು ಸಾವಿರ.
ಬರ್ರಿ.
ಸಾಹೇಬರು ಬರುವ ಇಪ್ಪತ್ತನೇ ತಾರೀಕಿಗೆ ಬೀದರ್ ನಗರಕ್ಕೆ ಆಗಮಿಸ್ತಿದ್ದಾರೆ. ಆದ್ದರಿಂದ ಸಮಾಜದ ಎಲ್ಲ ಮುಖಂಡರು ಇವತ್ತು ಐ ಬಿಯಲ್ಲಿ ಸೇರಿಕೊಂಡು ಮಾದಿಗ ದಂಡು ಇರ್ಬೋದು, ಮಾದಿಜಾಂಬ ಇರ್ಬೋದು, ಎಂ ಆರ್ ಎಚ್ ಎಸ್ ಇರ್ಬೋದು, ಈಗ ಅನೇಕ ಮಾದಿಗ ಸಂಘಟನೆಗಳು ಎಲ್ಲ ಸೇರಿಕೊಂಡು ಒಗ್ಗೂಡಿಸಿ ಮಾದಿಗ ಸಮನ್ವಯ ಸಮಿತಿ ಅಂತೇಳಿ ಒಂದು ಸಮಿತಿ ಮಾಡಿಕೊಂಡು ಬರುವ ಇಪ್ಪತ್ತನೇ ತಾರೀಕಿಗೆ ಸಮಾಜದ ಮಂತ್ರಿಗಳಾಗಿರ್ತಕ್ಕಂಥ ಆರ್ ಬಿ ತಿಮ್ಮಪ್ಪರು ಆಗಮಿಸ್ತಿರೋದರ ಪೂರ್ವ ಸಭೆ ಮಾಡಿಕೊಂಡು ಅವರನ್ನು ಅದ್ದೂರಿಯಾಗಿ ಸನ್ಮಾನ ಮಾಡಿಕೊಂಡು ರಂಗಮಂದಿರದಲ್ಲಿ ಒಂದು ಬಹಿರಂಗ ಸಭೆ ಕಾರ್ಯಕ್ರಮ ಮಾಡಬೇಕಂತೇಳಿ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಈ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲ ತಾಲೂಕದ ಈ ಸಮನ್ವಯ ಸಮಿತಿ ಸ- ಸದಸ್ಯರಾಗಿರ್ತಾರೆ. ಆದ್ದರಿಂದ ಇಪ್ಪತ್ತನೇ ತಾರೀಕಿಗೆ ನಡೆಯುವ ಅಭಿನಂದನಾ ಸಮಾರಂಭಕ್ಕೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಿಗ ಸಮಾಜದವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ನನ್ನ ಹೆಸರು ಫರ್ನಾಂಡಿಸ್.
ರಂಗಮಂದಿರ.
ಹೇಳಿ.
ಈಗ ಅವತ್ತಿನ ದಿವಸ ನಿಮ್ಮ ಮಾದಿಗ ಸಮುದಾಯದ ಏನಾರ ಕುಂದು ಕೊರತೆ ಸಮಸ್ಯೆಗಳ ಬಗ್ಗೆ ಅವ್ರ ಗಮನಕ್ಕೆ ತರ.
ಹಾಂ, ಅದು ವೇದಿಕೆ ಮೇಲೆ ತರ್ತೀವಿ, ಅವತ್ತು ಹೇಳ್ತೀವಿ ನಿಮ್ಗೆ.
ವೇದಿಕೆ ಮೇಲೆ ತರ್ತೀವಿ ತರ್ತೀವಿ ಆಗುತ್ತೆ, ಹೇಳ್ತೀವಿ ಹೇಳ್ತೀವಿ.